ಸ್ನೇಹಿತರೆ, ಆಗಾಗ ತಮ್ಮ ಭವಿಷ್ಯವನ್ನ ನುಡಿಯುತ್ತಲೇ ಫೇಮಸ್ ಆಗಿರುವ ಕೋಡಿ ಮಠದ ಕೋಡಿಶ್ರೀ ಅವರು ತಮ್ಮ ಭವಿಷ್ಯದಿಂದಲೇ ಫೇಮಸ್ ಆಗಿದ್ದಾರೆ. ಇದೀಗ ಅವರ ಭವಿಷ್ಯಗಳು ಒಂದೊಂದೇ ನಿಜವಾಗ್ತಿವೆ. ಇದೀಗ ಮತ್ತೆ ಗಂಡಾಂತರದ ಭವಿಷ್ಯ ನುಡಿದಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಕಾದಿದೆ ಗಂಡಾಂತರ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಸಿದ್ದರಾಮಯ್ಯ? ಏನ್ ನುಡಿದಿದ್ದಾರೆ ಭವಿಷ್ಯ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಇವರ ಭವಿಷ್ಯವನ್ನ ನಂಬುತ್ತೀರಿ ಅನ್ನುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕಾಲಜ್ಞಾನಿ ಎಂದರೆ ಕಾಲದ ಬಗ್ಗೆ ಅಥವಾ ಕಾಲದ ವಿಷಯವನ್ನು ಅಧ್ಯಯನ ಮಾಡಿ ಜ್ಞಾನಿಗಳಾಗಿರುವ ವ್ಯಕ್ತಿಗಳನ್ನ ಸೂಚಿಸುತ್ತದೆ. ಕಾಲದ ಬಗ್ಗೆ ಪ್ರತ್ಯೇಕವಾಗಿ ಅಧ್ಯಯನ ನಡೆಸುವುದು ಹೆಚ್ಚಿನವರ ಆಸಕ್ತಿಯ ವಿಷಯವಾಗಿದೆ. ಹೀಗಾಗಿ ಕಾಲಜ್ಞಾನಿಗಳು ಇತರರಿಗೆ ಕಾಲದ ಬಗ್ಗೆ ವಿವರಗಳನ್ನು ನೀಡುತ್ತಾರೆ, ಭವಿಷ್ಯದ ಭವಿಷ್ಯವನ್ನು ಅವಮಾನಿಸುತ್ತಾರೆ ಮತ್ತು ಸಮಯದ ಪರಿಪೂರ್ಣತೆಯನ್ನ ಬೋಧಿಸುತ್ತಾರೆ. ಅವರ ಅನುಭವ ಮತ್ತು ತಿಳುವಳಿಕೆ ಬಹಳ ಮುಖ್ಯವಾಗಿದೆ ಮತ್ತು ಅವರು ಕಾಲದ ಅನೇಕ ಅಂಶಗಳನ್ನ ಅಧ್ಯಯನ ಮಾಡಿರುತ್ತಾರೆ. ಇಂಥವರ ಪೈಕಿ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಹೆಸರು ಮಾಡಿರುವ ಕೋಡಿ ಮಠದ ಸ್ವಾಮೀಜಿಯವರು ಮತ್ತೆ ತಮ್ಮ ಕಾಲಜ್ಞಾನದ ಮೂಲಕ ಭವಿಷ್ಯವಾಣಿ ನುಡಿದಿದ್ದಾರೆ. ಇನ್ನು ಇವರು ಹೇಳಿರುವ ಪ್ರಕಾರ ಈಗಾಗಲೇ ಎರಡರಲ್ಲಿ ಒಂದು ಭವಿಷ್ಯವಾಣಿ ಕಾರ್ಯರೂಪಕ್ಕೆ ಬಂದಿದೆ. ಅದೇನೆಂದರೆ, ಈ ಹಿಂದೆ ಇವರು ಹೇಳಿದಂತೆ ಬಾಂಬ್ ಸ್ಫೋಟಕ ಹೆಚ್ಚಾಗಲಿದೆ ಹಾಗೂ ಯುದ್ಧ, ಸಾವು ನೋವುಗಳು ಕೂಡ ಆಗಲಿದೆ ಮತ್ತು ಯುಗಾದಿ ಕಳೆದ ಬಳಿಕ ಮಳೆ ಆರಂಭ ಆಗಲಿದೆ ಎಂದು ತಿಳಿಸಿದ್ದರು. ಇನ್ನು ಇವರು ಹೇಳಿದಂತೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿತ್ತು. ಆದರೆ ಅದೃಷ್ಟವಶಾತ್ ಯಾವ ಸಾವು ನೋವು ಕೂಡ ಆಗಲಿಲ್ಲ. ಇನ್ನು ಮೊದಲಿಗೆ ಇದು ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಎಂದು ಶಂಕೆ ಮಾಡಲಾಗಿತ್ತು. ಆದರೆ ಪೊಲೀಸರು ಕೂಡಲೇ ಶೋಧನೆ ಮಾಡಿದಾಗ ಅಲ್ಲಿ ಟೈಮರ್ ಹಾಗೂ ಇತರ ಸ್ಫೋಟಕ ಸಾಮಗ್ರಿಗಳು ದೊರಕಿದ ನಂತರ ಇದು ಬಾಂಬ್ ಬ್ಲಾಸ್ಟ್ ಎಂದು ಪರಿಗಣನೆ ಮಾಡಲಾಯಿತು. ಇನ್ನು ಈ ಕೃತ್ಯ ನಡೆಸಿದ ವ್ಯಕ್ತಿಯನ್ನ ಇನ್ನು ಶೋಧನೆ ಮಾಡುತ್ತಿದ್ದು, ಈಗ ಕೋಡಿಮಠದ ಸ್ವಾಮೀಜಿಯ ಒಂದು ಭವಿಷ್ಯ ನಿಜವಾಗಿದೆ. ಹಾಗೆಯೇ ಯುಗಾದಿ ಕಳೆದ ಬಳಿಕ ರೈತರಿಗೆ ಸುಗ್ಗಿ ಕಾಲ ಎಂಬ ಭವಿಷ್ಯವಾಣಿಯ ಬಗ್ಗೆ ನಾವಿನ್ನೂ ಕಾದು ನೋಡಬೇಕಿದೆ. ಇನ್ನು ಹಾಗೆಯೇ ರಾಜಕೀಯ ರಂಗದಲ್ಲಿ ಕೂಡ ಸಾಕಷ್ಟು ಬದಲಾವಣೆ ಆಗಲಿದೆ ಎಂದು ಹೇಳಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಸೋಲುತ್ತಾರೆ ಅಂತ ಹೇಳಿದ್ರು. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂತು. ಇನ್ನು ಹಾಗೆಯೇ ಗಣ್ಯ ರಾಜಕೀಯ ವ್ಯಕ್ತಿಯ ಸಾವಾಗುತ್ತೆ ಅಂತ ಹೇಳುತ್ತಿದ್ದಾರೆ. ಅದು ಯಾರ ಸಾವು ಅಂತ ಕಾದು ನೋಡ್ಬೇಕಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಂಚಿನ ವರ್ಷಗಳಿಗಿಂತ ವಿಭಿನ್ನ ಎಂದು ಹೇಳಿದ್ದಾರೆ ಕೋಡಿ ಮಠದ ಸ್ವಾಮೀಜಿ. ಇನ್ನು ಅದೇ ರೀತಿ ರಾಜಕೀಯ ಭವಿಷ್ಯ, ಈಗಿನ ರಾಜಕೀಯ ಭವಿಷ್ಯ, ಕಾಂಗ್ರೆಸ್ ಪಕ್ಷದ ಭವಿಷ್ಯ ನುಡಿದಿದ್ದು ಏನ್ ಹೇಳಿದ್ದಾರೆ ಅಂದ್ರೆ, ಮತ್ತೆ ಪಕ್ಷ ಉರುಳುತ್ತೆ, ಪಕ್ಷದ ನಾಯಕರು ಬದಲಾಗುತ್ತಾರೆ. ಇದೀಗ ಸಿಎಂ ಸಿದ್ದರಾಮಯ್ಯ ಸ್ಥಾನದಿಂದ ರಾಜೀನಾಮೆ ಕೊಡಲಿದ್ದಾರೆ. ಇದೀಗ ಸಿಎಂ ರಾಜೀನಾಮೆ ಕೊಟ್ರೆ ಅವರ ಸ್ಥಾನಕ್ಕೆ ಪರಮೇಶ್ವರ್ ಅವರು ಮತ್ತೆ ಬರುತ್ತಾರೆ ಸಿಎಂ ಆಗಿ. ಹಾಗಾದ್ರೆ ಕಾದು ನೋಡಬೇಕಿದೆ, ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ, ಇವರ ಭವಿಷ್ಯ ನಿಜವಾಗುತ್ತಾ ಅಂತ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಪ್ರಕಾರ ಯಾರು ಸಿಎಂ ಆಗಬೇಕು? ತಪ್ಪದೆ ಕಾಮೆಂಟ್ ಮಾಡಿ.